ಸ್ಪರ್ಧೆ ಮಾಡಿದ್ರೆ ನಿಮ್ಮ ಹೆಂಗೆ, ನಿಮ್ಮ ರೋಲ್ ಹೆಂಗೆ ಹೇಗಿರುತ್ತೆ?
ನಾನು ಮೊದಲೇ ನಾನು ಮೊದಲೇ ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ, ನಾನು ಮೊದಲೇ ಫಿಕ್ಸ್ ಅಲ್ಲ, ಬಿಜೆಪಿಗೆ ಮಾಡಬೇಕು ಅಂತ.
ಹಾಂ ಸರ್.
ಆನಂದ್ ರೆಡ್ಡಿ ಬೈ ಚಾನ್ಸ್ ಯಾರು ಕಾಂಗ್ರೆಸ್ ಅಲ್ಲಿ ನಿಂತರು ನಾನು ಬಿಜೆಪಿಗೆ ಓಟ್ ಹಾಕ್ತೀನಿ.
ಅಯ್ಯೋ, ಇಲ್ಲ, ಹೋಗೋ ಪ್ರಶ್ನೆ ಇಲ್ಲ.
ಅಲ್ಲಲ್ಲ, ಹೇಳ್ತಾ ಇರೋದು ನಾವು ಅಷ್ಟು ವಿಶ್ವಾಸ ಇದ್ದ ಬೈ ಚಾನ್ಸ್ ಆನಂದ್ ರೆಡ್ಡಿ ಕಂಟೆಸ್ಟ್ ಮಾಡ್ಬಿಟ್ಟು ಅಪ್ಪ ನೀ ನೋಟ್ ನಾನು ನೋಟ್ ಹಾಕಲ್ಲ ಅಂತ ಹೇಳ್ತೀನಿ.
ಆನಂದ್ ರೆಡ್ಡಿ ಅವ್ರು ಕಂಟೆಸ್ಟ್ ಕಂಟೆಸ್ಟ್ ಮಾಡಿದ್ರು ಅವ್ರಿಗೆ ಗೊತ್ತು ಮಾಡೋಕ್ಕಾಗಲ್ಲ ಅಂತ.
ಪಾರ್ಲಿಮೆಂಟ್ ಅಲ್ಲಿ ಹೌದು,
ಇನ್ನೊಂದು ಮದುವೆ ಮಾಡ್ಕೊಂಡ್ ಮಾಡೋಗಿಲ್ಲ ಅವ್ರು, ಅದಕ್ಕೋಸ್ಕರ.
ಪಾರ್ಲಿಮೆಂಟ್ ಅಲ್ಲಿ ಈಗಿರೋ ಪರಿಸ್ಥಿತಿಯಲ್ಲಿ ಬಿಜೆಪಿ ಪ್ರತಿಯೊಬ್ರು ಓಟ್ ಹಾಕ್ತಾರೆ. ಆಮೇಲೆ ಅವ್ರು ಹೇಳ್ದಂಗೆ ದೇಶಕ್ಕೋಸ್ಕರ ಓಟ್ ಹಾಕ್ಬೇಕು ಹೊರತು ಅಸೆಂಬ್ಲಿ ಎಲೆಕ್ಷನ್ ಬೇರೆ,
ಹೌದು.
ವ್ಯಕ್ತಿಗೋಸ್ಕರ ಅಲ್ಲ.
ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ. ನಾವು ಮುಂದೆ ಉಳಿಬೇಕು, ನಮ್ಮ ಜನ ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ನಾವು ಬಿಜೆಪಿ ಓಟ್ ಕೊಡಲೇಬೇಕು.
Anand Reddy M L A ಸ್ಪರ್ಧೆ ಮಾಡಿದ್ರೆ ನಿಮ್ಮ ಹೆಂಗೆ, ನಿಮ್ಮ ರೋಲ್ ಹೆಂಗೆ ಹೇಗಿರುತ್ತೆ?
ನಾನು ಮೊದಲೇ ನಾನು ಮೊದಲೇ ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ, ನಾನು ಮೊದಲೇ ಫಿಕ್ಸ್ ಅಲ್ಲ, ಬಿಜೆಪಿಗೆ ಮಾಡಬೇಕು ಅಂತ.
ಹಾಂ ಸರ್.
ಆನಂದ್ ರೆಡ್ಡಿ ಬೈ ಚಾನ್ಸ್ ಯಾರು ಕಾಂಗ್ರೆಸ್ ಅಲ್ಲಿ ನಿಂತರು ನಾನು ಬಿಜೆಪಿಗೆ ಓಟ್ ಹಾಕ್ತೀನಿ.
ಅಯ್ಯೋ, ಇಲ್ಲ, ಹೋಗೋ ಪ್ರಶ್ನೆ ಇಲ್ಲ.
ಅಲ್ಲಲ್ಲ, ಹೇಳ್ತಾ ಇರೋದು ನಾವು ಅಷ್ಟು ವಿಶ್ವಾಸ ಇದ್ದ ಬೈ ಚಾನ್ಸ್ ಆನಂದ್ ರೆಡ್ಡಿ ಕಂಟೆಸ್ಟ್ ಮಾಡ್ಬಿಟ್ಟು ಅಪ್ಪ ನೀ ನೋಟ್ ನಾನು ನೋಟ್ ಹಾಕಲ್ಲ ಅಂತ ಹೇಳ್ತೀನಿ.
ಆನಂದ್ ರೆಡ್ಡಿ ಅವ್ರು ಕಂಟೆಸ್ಟ್ ಕಂಟೆಸ್ಟ್ ಮಾಡಿದ್ರು ಅವ್ರಿಗೆ ಗೊತ್ತು ಮಾಡೋಕ್ಕಾಗಲ್ಲ ಅಂತ.
ಪಾರ್ಲಿಮೆಂಟ್ ಅಲ್ಲಿ ಹೌದು,
ಇನ್ನೊಂದು ಮದುವೆ ಮಾಡ್ಕೊಂಡ್ ಮಾಡೋಗಿಲ್ಲ ಅವ್ರು, ಅದಕ್ಕೋಸ್ಕರ.
ಪಾರ್ಲಿಮೆಂಟ್ ಅಲ್ಲಿ ಈಗಿರೋ ಪರಿಸ್ಥಿತಿಯಲ್ಲಿ ಬಿಜೆಪಿ ಪ್ರತಿಯೊಬ್ರು ಓಟ್ ಹಾಕ್ತಾರೆ. ಆಮೇಲೆ ಅವ್ರು ಹೇಳ್ದಂಗೆ ದೇಶಕ್ಕೋಸ್ಕರ ಓಟ್ ಹಾಕ್ಬೇಕು ಹೊರತು ಅಸೆಂಬ್ಲಿ ಎಲೆಕ್ಷನ್ ಬೇರೆ,
ಹೌದು.
ವ್ಯಕ್ತಿಗೋಸ್ಕರ ಅಲ್ಲ.
ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ. ನಾವು ಮುಂದೆ ಉಳಿಬೇಕು, ನಮ್ಮ ಜನ ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ನಾವು ಬಿಜೆಪಿ ಓಟ್ ಕೊಡಲೇಬೇಕು.
Anand Reddy M L A.